Welcome back to Happy Kutumba Vlogs. ನಾನು ಒಂದು ಬಾತ್ರೂಮಲ್ಲಿ ಪೈಪನ್ನು ಹಾಕ್ತೀವಿ ಹಾಕಿದ್ದಾರೆ ಅಂತ ಹೇಳಿಲ್ವಾ, ಅದನ್ನು ಇಲ್ಲಿ ನಾನು ತೋರಿಸ್ತೀನಿ. ಹೊರಗಡೆ ನಮಗೆ ಬಂದಿರೋದು ನಿಮ್ಗೆ ಗೊತ್ತಾಗುತ್ತೆ. ನೀವಿಲ್ಲಿ ನೋಡ್ಬೋದು, ದೊಡ್ಡ ದೊಡ್ಡ ಪೈಪ್ಗಳ ಜೊತೆ ಚಿಕ್ಕ ಚಿಕ್ಕ ಪೈಪ್ ಬಂದಿದೆ ನೋಡಿ. ಅದೆಲ್ಲ ಲೀಕೇಜ್ ಪೈಪ್ಗಳು ಇಲ್ಲಿ ನೋಡ್ಬೋದು. ಇಲ್ಲೂ ಕೂಡ ಕೊಟ್ಟಿದ್ದಾರೆ, ಎಲ್ಲ ಕಡೆ ಇದೆ. ಅಂದರೆ ಕೆಲವೊಂದು ವಾಟ್ರದು, ಅಂದರೆ ಈಗ ದೊಡ್ಡ ಪೈಪ್ ಜೊತೆ ಯಾವುದು ಹೊರಗೆ ಬಂದಿದೆಯೋ ಅದು ಲೀಕೇಜ್ ಪೈಪ್.
ಇವತ್ತು ನಾನು ಈ ಕಲ್ಲಿನ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ವೇಟ್ಲೆಸ್ ಅಥವಾ ಲೈಟ್ ವೇಟ್ ಬ್ಲಾಕ್ಸ್ ಅಂತ ಹೇಳ್ತಾರೆ. ಇದನ್ನು ಕಾಂಕ್ರೀಟ್ ಬ್ಲಾಕ್ಸ್ ಹಾಗೆ ನೋಡೋದಕ್ಕೆ ಕಾಣುತ್ತೆ. ಇದನ್ನು ಸಾಡಸ್ಟ್ ಅಥವಾ ಫೋಮ್ ಇದರದ್ದು ಅಥವಾ ಈ ವುಡ್ಡಿಂದು ಪೌಡ್ರ್ ಇರುತ್ತಲ್ಲ ಅದಂತ ಅಂಥವುಗಳನ್ನೆಲ್ಲ ಸಿಮೆಂಟ್ ಜೊತೆ ಮಿಕ್ಸ್ ಮಾಡಿ ಮೌಲ್ಡಿಗೆ ಹಾಕಿ ಪ್ರಿಪೇರ್ ಮಾಡುವಂಥದ್ದು. ಇದು ತುಂಬಾ ಕಡಿಮೆ ವೇಟ್ ಇರುತ್ತೆ. ಇದನ್ನು ಸಂಕನ್ ಬಾತ್ರೂಮ್ಗಳಲ್ಲೆಲ್ಲ ಆ ಸಂಕನ್ ಜಾಗವನ್ನು ತುಂಬೋದಕ್ಕೆ ಯೂಸ್ ಮಾಡ್ತಾರೆ. ಯಾಕೆಂದರೆ ಇದನ್ನು ಹಾಕುವುದರಿಂದ ವೇಟ್ ಜಾಸ್ತಿ ಆಗಲ್ಲ ಇದಕ್ಕೆ. ಇಲ್ಲಾಂದರೆ ನೀವು ಇಟ್ಟಂಗೇನೋ ಬೇರೆ ಯಾವುದಾದ್ರೂ ಹಾಕಿದರೆ ವೇಟ್ ತುಂಬ ಆಗಿಬಿಡುತ್ತೆ. ಇದನ್ನು ಹಾಕಿದರೆ ವೇಟ್ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಅಲ್ಲಿ ಫಿಲ್ ಮಾಡುವಾಗ ಇದನ್ನು ಯೂಸ್ ಮಾಡ್ತಾರೆ. ಇದನ್ನು ನೀವು ನೋಡ್ಬೋದು, ನೀರಿನಲ್ಲಿ ಕೂಡ ಇದು ತೇಲುತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ನೋಡಿ ಹೇಗೆ ತೇಲ್ತಾ ಇದೆ ಅಂತ. ನೀವು ಕೂಡ ಯಾರಾದರೂ ಸಂಕನ್ ಬಾತ್ರೂಮ್ ಇಂಥವುಗಳನ್ನು ಮಾಡಿದರೆ ನಾರ್ಮಲಿ ಏನು ಹೇಳ್ತಾರೆ ಇಂಜಿನಿಯರ್ ಅಂದರೆ, ಉಳಿದಂಥ ಕಟ್ಟಾಗಿರುವಂಥ ಇಟ್ಟಂಗಿ ಪೀಸು ಇಂಥವುಗಳನ್ನು ಹಾಗೆ ಫಿಲ್ ಮಾಡಿಬಿಡೋಣ ಅಂತ ಹೇಳ್ತಾರೆ. ಬಟ್ ಅದಕ್ಕೆ ಒಪ್ಪಬೇಡಿ. ಈ ರೀತಿಯಂತಹ less weight weightless blocks ಅಂತ ಏನು ಬರುತ್ತೋ ಇದನ್ನು ಹಾಕಿ ಅಂತ ಹೇಳಿ. ಇಲ್ಲಿ ನೀವು ನೋಡ್ಬೋದು, ಬ್ರಷ್ ಬಾಂಡಿಂಗ್ ಎಲ್ಲ ಆದ ನಂತರ ಈ ರೀತಿ ಈ ಬ್ಲಾಕ್ಸ್ಗಳನ್ನ ಹಾಕಿದ್ದಾರೆ. ಇದರ ಮೇಲೆ ಸಿಮೆಂಟಿನ ಈ ರೀತಿ ಪ್ಲಾಸ್ಟಿಂಗನ್ನು ಮಾಡಿದ್ದಾರೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ನೆನಪಿಟ್ಟು ಸಂಕನ್ ಬಾತ್ರೂಮ್ ಮಾಡುವವರಾದಲ್ಲಿ ದಯವಿಟ್ಟು ಈ ವೇಟ್ಲೆಸ್ ಬ್ಲಾಕ್ಸನ್ನು ಇದನ್ನು ಹಾಕೋದಕ್ಕೆ ಹೇಳಿ. ಯಾಕೆಂದರೆ ಸ್ಲ್ಯಾಬಿಗೆ ಕೂಡ ಜಾಸ್ತಿ ಓವರ್ ಲೋಡ್ ಆಗೋಲ್ಲ. ಸೊ ನಮಗೆ ಏನು, ನಾವು ಬೇರೆ ಆರ್ಕಿಟೆಕ್ಟರನ್ನ ಹೈಯರ್ ಮಾಡಿರೋದ್ರಿಂದ ಅವರು ಎಲ್ಲಿ ಕೂಡ ಲೋಡ್ ಜಾಸ್ತಿ ಆಗದೆ ಹೋದಂತೆ ತುಂಬಾ ಯೋಚನೆ ಮಾಡಿ ಹೇಳ್ತಾರೆ. ಅದೊಂದು ನಮಗೆ ಪ್ಲಸ್ ಪಾಯಿಂಟ್, ನಾವು ಆರ್ಕಿಟೆಕ್ಟನ್ನು ಹೈಯರ್ ಮಾಡಿ ಇಟ್ಕೊಂಡಿರುವಂಥದ್ದು. ಸೊ ನೀವು ಕೂಡ ಏನಾದರೂ ಮನೆ ಕಟ್ಟುವವರಾಗದಲ್ಲಿ ಚೆನ್ನಾಗಿರುವಂಥ ಆರ್ಕಿಟೆಕ್ಟನ್ನು ಇದು ಮಾಡ್ಕೊಳ್ಳಿ. ಇಲ್ಲಾಂದರೆ ಯಾರು ಕೂಡ ಈ ರೀತಿ ಸಜೆಷನ್ಗಳನ್ನು ಕೊಡೋಲ್ಲ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏನಾದರೂ ನೀವು ಸಂಕನ್ ಬಾತ್ರೂಮ್ಗಳು ಅಥವಾ ಎಲ್ಲಾದರೂ ಆ ರೀತಿ ಏನೋ ತುಂಬೋದು ಬಂದಾಗ ಈ ರೀತಿ ವೇಟ್ಲೆಸ್ ಬ್ಲಾಕ್ಸನ್ನೇ ಯೂಸ್ ಮಾಡಿ ಅಂತ ಹೇಳಿ ಎಂಜಿನಿಯರ್ಗಳು ಇದನ್ನು ಸಜೆಸ್ಟ್ ಮಾಡಿರಲ್ಲ, ನೆನಪಿಟ್ಕೊಳ್ಳಿ. ನನ್ನ ವಿಡಿಯೋಗಳನ್ನು ನೋಡ್ತಾ ಇರೋದಕ್ಕೆ ತುಂಬ ತುಂಬ ಧನ್ಯವಾದ. ನೀವು ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಉಳಿದವ್ರ ಜೊತೆ ಕೂಡ ಶೇರ್ ಮಾಡಿ. ಯಾರೋ ಒಬ್ಬರು ಹೊಸದಾಗಿ ಮನೆ ಕಟ್ಟುವವರಾಗಿದ್ದರೆ ಎಲ್ಲೋ ಸ್ವಲ್ಪ ಆದರೂ ಹೆಲ್ಪ್ ಆಗ್ಬೋದು. ಕೆಲವೊಂದುಗಳನ್ನು ಯಾವುದೇ ಇಂಜಿನಿಯರ್ಗಳು ಯಾರು ಹೇಳಲ್ಲ, ನಮ್ಮ ಎಕ್ಸ್ಪೀರಿಯೆನ್ಸು ಅಥವಾ ಅವರಿವ್ರ ಹತ್ರ ಕೇಳಿ ನಾವು ಎಷ್ಟನ್ನು ಅಳವಡಿಸ್ಕೊಂಡಿದ್ದೀವೋ ಅಷ್ಟನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನು ಯಾವುದೇ ಪೇಡ್ ಪ್ರಮೋಷನನ್ನು ಮಾಡ್ತಾ ಇಲ್ಲ, ನಮ್ಮ ಅನುಭವಗಳು ಅದನ್ನು ಕೂಡ ಹೇಳ್ತೀನಿ. ಮತ್ತು ಟೈಲ್ಸನ್ನು ಯಾವ ರೀತಿ ಚೆಕ್ ಮಾಡ್ತೀವಿ ಅನ್ನೋದು ಕೂಡ ಶೇರ್ ಮಾಡ್ತೀನಿ. ಮತ್ತು ನಮ್ಮ ಇದರಲ್ಲಿ ಹಾಕಿರುವಂಥ ಟೈಲ್ಸ್ ಯಾವ ರೀತಿ ಆಗಿದೆ, ಅದು ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ವೈರಿಂಗ್ ಬಗ್ಗೆ ಎಲ್ಲ ಪುಟ್ಟ ಪುಟ್ಟ ಕ್ಲಿಪ್ ಇದೆ, ಅದನ್ನೆಲ್ಲ ಮಾಡೋದಕ್ಕೆ ಆಗಿಲ್ಲ. ಈಗ ಜೊತೆಯಲ್ಲಿ ತುಂಬ ನಮಗೆ ಟೈಟ್ ಶೆಡ್ಯೂಲ್ ಇದೆ. ನಮ್ಮ ಪ್ಲ್ಯಾನ್ ಪ್ರಕಾರ nearly one and half month ನಾವು ಬಫರ್ ಪೀರಿಯಡ್ ಇಟ್ಕೊಂಡಿದ್ವಿ. ಬಟ್ ಈಗ ಬಫರ್ ಅಲ್ಲ, ನಮಗೆ ಗೃಹ ಪ್ರವೇಶಕ್ಕೆ ಮನೆ ರೆಡಿ ಆದರೆ ಸಾಕಾಗಿದೆ ಅಷ್ಟು. ಯಾಕೆಂದರೆ ಈಗ ಟೈಲ್ಸು ಆಲ್ರೆಡಿ ಎರಡು ಫ್ಲೋರು ಆಗಿದೆ, ಅದರಲ್ಲಿ ಕೆಲವೊಂದನ್ನು ರಿಮೂವ್ ಮಾಡಬೇಕು. ಯಾಕೆಂದರೆ ನಾವು ಚೆಕ್ ಮಾಡಿದಾಗ ಸೌಂಡ್ ಬರ್ತಾ ಇದೆ. ಇನ್ನು ಸ್ಕರ್ಟಿಂಗ್ಸು ಅದನ್ನೆಲ್ಲ ಫುಲ್ ರಿಮೂವ್ ಮಾಡಬೇಕಾಗಿದೆ. ಇವತ್ತು ಆಲ್ರೆಡಿ ಎರಡು ಜನ ಬಂದಿದ್ದಾರೆ, ಇನ್ನು ಮತ್ತೆ ಅವರೊಂದು ಮೂರು ನಾಲ್ಕು ಜನ ಬರ್ತಾ ಇದ್ದಾರೆ ಈ ವೀಕೆಂಡು, ಇವರಿಲ್ಲಿ ರೆಡಿ ಆಗೋದಕ್ಕೆ ಸರಿಯಾಗಿ. ಸೊ ಅದೆಲ್ಲ ನಡಿಬೇಕು. ಪ್ಲಂಬಿಂಗ್ ಸುಮಾರಾಗಿ ಆಗಿದೆ. ಈಗ ಟೈಲ್ಸ್ ಹಾಕಿ ಹಾಕಿದ್ದೆ ಆಲ್ರೆಡಿ, ಎಲ್ಲವನ್ನ ತಂದು ಇಟ್ಟಿದ್ದೀವಿ ಮನೆಯಲ್ಲಿ, ಆಲ್ರೆಡಿ ಫುಲ್ ಆ ರೂಮಲ್ಲಿ ತುಂಬಿಸಿಟ್ಟಿದ್ದೀವಿ, ಅದು ರೆಡಿ ಆಗುತ್ತೆ. ಆದಷ್ಟು ಶೇರ್ ಮಾಡ್ತೀನಿ. ಅಲ್ಲಲ್ಲಿ ಪುಟ್ಟ ಪುಟ್ಟ ಕ್ಲಿಪ್ಗಳನ್ನು, ಅಂದರೆ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಆದಷ್ಟು ವಿಡಿಯೋ ಮಾಡಿಟ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ದೀನಿ. Take care, thanks, bye.